ಗುರುಗಳೇ, ತಮ್ಮ ಹೆಸರು?
ಲಕ್ಷ್ಮೀಪತಿ ಅಂತ.
ಲಕ್ಷ್ಮೀಪತಿಗಳೇ, ಈ ಕೋಟೆ ಕುಣಗಲ್ನಲ್ಲಿ ಕೋಟೆ ಆಂಜನೇಯ ಸ್ವಾಮಿ ಬಗ್ಗೆ ಸ್ವಲ್ಪ ಹೇಳಿ ಗುರುಗಳೇ.
ಹೌದು. ಈ ಪ್ರದೇಶದಲ್ಲಿ ಸ್ವಾಮಿಯವರು ತುಂಬ ಹಳೆಯ ಕಾಲದ ದೇವರು. ಇಲ್ಲಿ ಪಂಚಪಾಂಡವರು ಒಂದು ರಾತ್ರಿ ಬಂದು ಉಳ್ಕೋತಾರೆ. ಉಳ್ಕೊಂಡು ಸ್ವಾಮಿಯವರ ದರ್ಶನ ಬೆಳಗ್ಗೆ ಎದ್ದು ಯುದ್ಧಕ್ಕೆ ಹೋದಾಗ ಅವರು ಸ್ವಾಮಿಯ ಸ್ಮರಣೆ ಮಾಡುತ್ತಾ ಸ್ವಾಮಿ ಸ್ವಯಂಭೂ ಉದ್ಭವವಾಗಿ ಅರ್ಜುನನಿಗೆ ದರ್ಶನ ಕೊಟ್ಟಿರುವಂಥ ಸ್ಥಳ ಉದ್ಭವ ಮೂರ್ತಿ ಇದು.
ಉದ್ಭವ ಮೂರ್ತಿ. ಹ್ಞೂ
ಆದ್ದರಿಂದ ಸ್ವಾಮಿಗೆ ಕೋಟೆ ವೀರಾಂಜನೇಯ ಸ್ವಾಮಿ ಅಂತ. ಈ ಪ್ರದೇಶದಲ್ಲಿ ಯಾವುದೇ ಒಂದು ಕಾರ್ಯಗಳು, ಮದುವೆ ಸಮಾರಂಭಗಳಾಗಲಿ, ಏನೇ ಒಂದು ಮನೆಯಲ್ಲಿ ಫಂಕ್ಷನ್ ಆದರೆ ಎಲ್ಲ ಬಂದು ಸ್ವಾಮಿಗೆ ಮೊದಲು ಪೂಜೆ ಮಾಡಿಕೊಂಡು ಹರಕೆ ಹೊತ್ಕೊಂಡು ಹೋಗ್ತಾರೆ. ಆದ್ದರಿಂದ ಇದು ಹೆಬ್ಬಾಗಿಲು, ಹೆಬ್ಬಾಗಿಲು ಆಂಜನೇಯ ಸ್ವಾಮಿ ಅಂತ. ಮೊದಲೇ ಇದೇ ಒಂದು ದಾರಿ ಇದ್ದಿದ್ದು ಒಳಗಡೆ ಬರೋಕ್ಕೆ, ಕೋಟೆ ವೀರಾಂಜನೇಯ ಅಂತ.
ಹ್ಞೂ ಹ್ಞೂ
ಆದ್ದರಿಂದ ಸ್ವಾಮಿಗೆ ಅರ್ಜುನನಿಗೆ ದರ್ಶನ ಕೊಟ್ಟಿರುವಂತಹ ಸ್ಥಳ ಅಂತ ಕೋಟೆ ವೀರಾಂಜನೇಯ, ಕೋಟೆ ಬಾಗಿಲು ವೀರಾಂಜನೇಯ ಅಂತ. ಎಲ್ಲ ದೇವಸ್ಥಾನದಲ್ಲೂ ಸ್ವಾಮಿಯವರಿಗೆ ಗದೆ ಇರುತ್ತೆ. ಇಲ್ಲಿ ಗದೆ ಇಲ್ಲ, ಕತ್ತಿ ಇದೆ, ಖಡ್ಗ ಅಂತ. ಆ ಖಡ್ಗ ಇರೋದ್ರಿಂದ ವೀರಾಂಜನೇಯ ಅಂತ ಸ್ವಾಮಿಗೆ ಹೆಸರು.
ಓ ಸ್ವಾಮಿ. ಹ್ಞೂ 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 ಎಲ್ಲಿ? ಓ ಕಟ್ಟಿಗೆ. ಹಾಂ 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 ಕಟ್ಟಿಗೆ. ಹಾಂ ಹ್ಞೂ
ಹ್ಞೂ ಈ ಖಡ್ಗ ಇರೋದ್ರಿಂದ ವೀರಾಂಜನೇಯ ಅಂತ ಸ್ವಾಮಿಗೆ ಹೆಸರು.
ಹ್ಞೂ ಹ್ಞೂ ಹ್ಞೂ
ಅರ್ಜುನನಿಗೆ ದರ್ಶನ ಕೊಟ್ಟಿರುವಂಥ ಸ್ಥಳ ಇದೊಂದು ಮುಳಬಾಗಲ ಆಂಜನೇಯ ಸ್ವಾಮಿ.
ಹ್ಞೂ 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 ಮುಳುಬಾಗಿಲ್ದು ಅಷ್ಟೇ, ಇದು ಅಷ್ಟೇ.
ಅದು ಇವೆರಡೂ ಹ್ಞೂ ಇದು ಅಷ್ಟೇ ಒಂದೇ.
ಹಾಂ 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 ಎರಡೂ ಒಂದೇ.
ಹ್ಞೂ
ಹ್ಞೂ ಹಾಂ ಹಾಂ ಹ್ಞೂ
ಎರಡೂ ಒಂದೇ. ಆದ್ದರಿಂದ ಇಲ್ಲಿ ತಿರುಪತಿಗೆ ಹೋಗೋರೆಲ್ಲ ಅಲ್ಲಿ ಹೋಗಿ ದರ್ಶನ ಮಾಡ್ಕೊಂಡು ಆಮೇಲೆ ಮುಂದಕ್ಕೆ ಹೋಗ್ತಾರೆ.
ಹ್ಞೂ
ಆದ್ದರಿಂದ ಇದನ್ನು ಕೋಟೆ ವೀರಾಂಜನೇಯ ಸ್ವಾಮಿ ಅಂತ ಒಂದು ವಿಶೇಷವಾಗಿ ಹೇಳೋದು. ನಾವು ಮುಳಬಾಗಿಲು ತಾಲೂಕು ಕೊತ್ತಮಂಗಲ ಗ್ರಾಮ, ಅಲ್ಲಿಂದ ಬಂದು ಇಪ್ಪತ್ತ್ಮೂರು ವರ್ಷ ಆಯಿತು. ಇಪ್ಪತ್ತ್ಮೂರು ವರ್ಷದಿಂದ ಸ್ವಾಮಿ ಸೇವೆಯನ್ನು ಮಾಡ್ತಾಯಿದ್ದೀನಿ.
ನೀವೇ ಧನ್ಯರು, ನೀವೇ ಧನ್ಯರು ಸ್ವಾಮಿ.
ನಮ್ಮ ಹಾಂ ಇಪ್ಪತ್ತ್ಮೂರು ವರ್ಷದಿಂದ ಸ್ವಾಮಿ ಸೇವೆಯನ್ನು ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ
ಯಾವುದೇ ಒಂದು ವಿಧವಾದಂತಹ ಕಷ್ಟಗಳು ಸ್ವಾಮಿ ಹತ್ರ ಬೇಡ್ಕೊಂಡ್ರೆ ಅದು ಸುಭಿಕ್ಷವಾಗಿ ನಡೆಯುತ್ತೆ ಅಂತ ಒಂದು ಪುರಾಣದಲ್ಲಿ ಪ್ರಸಿದ್ಧಿ. ಇದು ಕೋಟೆ ವೀರಾಂಜನೇಯ ಮತ್ತು ಕೋಟೆ ನರಸಿಂಹಸ್ವಾಮಿ, ಕೋಟೆ ಶಿವನ ದೇವಸ್ಥಾನ, ಈ ಮೂರು ಮೂಲದಲ್ಲಿ ಮೂಲ ಕಾಲದಿಂದ ಇರುವಂತಹ ದೇವರು. ಆಮೇಲೆ ಎಲ್ಲ ದೇವರುಗಳನ್ನು ಅವರವರ ಪಂಗಡದಲ್ಲಿ ಮಾಡಿಕೊಂಡು ಸ್ವಾಮಿಯ ಪೂಜೆ ಮಾಡಿ ಸ್ವಾಮಿ ಉದ್ಭವ ಆಗಿರೋದಂತ. ಕೋಟೆ ನರಸಿಂಹಸ್ವಾಮಿ, ಆಂಜನೇಯ, ಮ ಶಿವಲಿಂಗ, ಸೋಮೇಶ್ವರ ಸ್ವಾಮಿ, ಈ ಮೂರು ಹಳೆಯ ಕಾಲದ ದೇವರು.
ಹ್ಞೂ ಹ್ಞೂ
ಅದರಿಂದ ಇದಕ್ಕೆ ಕುಣಿಗಲ್ ಅಂತ, ಕುಣಿಗಲ್ ನರ್ತನಪುರಿ ಅಂತ ಮೊದಲ ಹೆಸರು.
ಓಹೋ. ಹ್ಞೂ ಹ್ಞೂ
ಆ ನರ್ತನಪುರಿ ಹೋಗಿ ಸ್ವಾಮಿ ಶಿವ ಪಾರ್ವತಿ ನರ್ತನವಾಗ ಆಗ್ತಾ ಇದ್ರಂತೆ.
ಹ್ಞೂ ಹ್ಞೂ
ಆದ್ದರಿಂದ ಸ್ವಾಮಿ ಆ ಕಡೆ ಇದ್ದಾರೆ, ಅಮ್ಮನವರು ಈ ಕಡೆ ಇದ್ದಾರೆ. ಆದ್ದರಿಂದ ನರ್ತನಪುರಿ ಅಂತ ಸ್ವಾಮಿಗೆ ಈ ಕುಣಿ ಕುಣಿಗಲ್ಗೆ ಹೆಸರು. ಈಗ ಆ ಕುಣಿಗಲ್ ಅಂತ ಆಗಿದೆ. ನಾಗರಿಕವಾಗಿ ಸ್ವಾಮಿ ಸೇವೆಯನ್ನು ನಡೆಸ್ಕೊಂಡು ಇದೇ ರೀತಿಯಾಗಿ ಎಲ್ಲ ಭಕ್ತರು ಬಂದು ದರ್ಶನ ಮಾಡಿಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ Thank Hebbalalu Srichakra Mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಇದು ತುಮಕೂರು ಜಿಲ್ಲೆಯ ಕುಣಿಗಲ್ನಲ್ಲಿರುವ ಕೋಟೆ ಆಂಜನೇಯ ಸ್ವಾಮಿ. ಅದರಲ್ಲಿ ನಮ್ಮ ಗಣಪತಿ ದೇವರು. ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಶೃಣ್ವನ್ನೋತಿಭಿಃ ನಂತರ ನೋಡಿ ಆಂಜನೇಯ ಸ್ವಾಮಿ, ಕೋಟೆ ಆಂಜನೇಯ ಸ್ವಾಮಿ. ಇದರ ಬಗ್ಗೆ ಗುರುಗಳು ಎಲ್ಲ ತಿಳಿಸಿದ್ದಾರೆ, ಅದನ್ನೆಲ್ಲ ನೋಡಿದ್ದೀರಾ. ಭಾಳ ಇದು ಹಳೇ ಕಾಲದ್ದು. ಮೊದಲು ಕುಣಿಗಲ್ಲಿಗಿನ್ನ ಬೆಳೆಯಬೇಕಾಗಿದ್ದರೆ ಊರಿನ ಆಚೆ ಇರೋದು ಅಂತ, ಆದರೆ ಊರ ಮಧ್ಯಕ್ಕೆ ಬಂದುಬಿಟ್ಟಿದೆ ಇದು. ಹಿಂದೆ ಎಲ್ಲ ಊರಿನ ಆಚೆ ಇತ್ತು. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆದ್ದರಿಂದ ನಮ್ಮ ಲಿಂಕನ್ನು ಬೇರೆ.